ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಸಾಗರ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಪ್ರಶ್ನೆ, ಸಿಸಿ ಕ್ಯಾಮರಾ ಎಚ್ಚರಿಕೆಗ ನಾಮಫಲಕಕ್ಕ ಹೇಳಿ ಅದರ ಪ್ರಯೋಜನ. ನಗರಸಭೆಯಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಸನ್ಮಾನ. ಅರೆಹದ ನವೋದಯ ಯುವಕ ಸಂಘದ ಆಶ್ರಯದಲ್ಲಿ ರಾಜ್ಯೋತ್ಸವ ಪ್ರಯುಕ್ತ 18ನೇ ವರ್ಷದ ರಕ್ತದಾನ. ಎಲ್ಲೆಂದರಲ್ಲಿ ಕಸ ಸುರಿಯುವುದನ್ನು ನಿಲ್ಲಿಸುವ ಉದ್ದೇಶದಿಂದಲೇ ಎಚ್ಚರಿಕೆ ಕ್ರಮವಾಗಿ ಸಿಸಿ ಕ್ಯಾಮೆರಾ ಅಳವಡಿಸಿರುವ ಜಾಗದಲ್ಲಿ ಇಂದಿಗೂ ಕಸ ಸುರಿಯುತ್ತಿರುವುದನ್ನು ಗಮನಿಸಿದಾಗ ನಗರಸಭೆ ಅಳವಡಿಸಿರುವ ಸಿಸಿ ಕ್ಯಾಮೆರಾದ ಔಚಿತ್ಯವೇನು ಎನ್ನುವ ಪ್ರಶ್ನೆ ಮೂಡುತ್ತಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಸಮರ್ಪಕ ಉತ್ತರ ನೀಡಬೇಕು ಎಂದು ನಗರಸಭೆಯ ಸದಸ್ಯ ಕೆಆರ್ ಗಣೇಶ್ ಪ್ರಸಾದ್ ಪ್ರಶ್ನಿಸಿದರು. ಇಲ್ಲಿನ ನಗರಸಭೆಯಲ್ಲಿ ಅಧ್ಯಕ್ಷೆ ಮೈತ್ರಿ ವಿ ಪಾಟೀಲ್ ಅಧ್ಯಕ್ಷತೆಯಲ್ಲಿ ಮಂಗಳವಾರ ನಡೆದ ಸಾಮಾನ್ಯ ಸಭೆಯ ಆರಂಭಕ್ಕೆ ಮಾತನಾಡಿದ ಅವರು, ಸಿಸಿ ಕ್ಯಾಮೆರಾ ಕಣ್ಗಾವಲಿನಲ್ಲಿದ್ದೀರಿ ಎನ್ನುವ ನಾಮಫಲಕ ಇದೆ, ಅದು ಎಚ್ಚರಿಕೆ ನೀಡಿದ್ದು ಹೌದಾದರೆ ಇದುವರೆಗೆ ಅಲ್ಲಿ ಕಸ ಸುರಿದವರ ಮೇಲೆ ಎಷ್ಟು ಕ್ರಮ ಕೈಗೊಂಡಿದ್ದೀರಿ ಮತ್ತು 7 ಲಕ್ಷದಷ್ಟು ವಾರ್ಷಿಕ ನಿರ್ವಹಣೆ ವೆಚ್ಚ ಮಾಡಿಯೂ ಅದರ ಪ್ರಯೋಜನವೇನು ಎಂದು ಪ್ರಶ್ನಿಸಿದರು. ಸದಸ್ಯೆ ಮಧುಮಾಲತಿ ಮಾತನಾಡಿ, ನಮ್ಮ ವಾರ್ಡ್ನಲ್ಲಿ ಸಿಸಿ ಕ್ಯಾಮೆರಾದ ಬಳಿ ಕಸ ಎಸೆಯಲಾಗುತ್ತಿದೆ, ಅದನ್ನು ಸ್ವಚ್ಛಗೊಳಿಸಿ ರಂಗೋಲಿ ಕೂಡ ಹಾಕಲಾಯಿತು, ಆದರೂ ಕಸ ಎಸೆಯುವುದು ನಿಂತಿಲ್ಲ. ಹಾಗಾದರೆ ಸಿಸಿ ಕ್ಯಾಮೆರಾ ಪ್ರದರ್ಶನಕ್ಕೆ ಮಾತ್ರ ಇರುವುದು ಎಂದರು. ಕೆಆರ್ ಗಣೇಶ್ ಪ್ರಸಾದ್ ಎತ್ತಿದ ಈ ಪ್ರಶ್ನೆಗೆ ಆಡಳಿತ ಮತ್ತು ವಿಪಕ್ಷದವರೆಲ್ಲರೂ ಧ್ವನಿಗೂಡಿಸಿದ್ದು ವಿಶೇಷವಾಗಿತ್ತು. ಸಭೆಯಲ್ಲಿ ಹಿರಿಯ ಸದಸ್ಯರಾದ TD Megharaj, R Srinivas, V Mahesh, ನಾಮನಿರ್ದೇಶಿತ ಸದಸ್ಯ ರವಿ ಲಿಂಗನಮಕ್ಕಿ ಮತ್ತಿತರರು ಮಾತನಾಡಿದರು. ಈ ಸಂಬಂಧ ಕೆಲ ಪ್ರಕರಣ ದಾಖಲಾಗಿದೆ ಮತ್ತು ವಾಹನ ವಶಪಡಿಸಿಕೊಂಡಿದೆ ಎಂಬ ಉತ್ತರವನ್ನು ಪರಿಸರ ಅಭಿಯಂತರ ಮದನ್ ಸಭೆಗೆ ನೀಡಿದರು. ಉಪಾಧ್ಯಕ್ಷೆ ಸವಿತಾ ವಾಸು, ಆಯುಕ್ತ HK Nagappa ಮತ್ತಿತರ ಸದಸ್ಯರು ಈ ಸಂದರ್ಭ ಹಾಜರಿದ್ದರು. ಇನ್ನು ಅಕ್ಟೋಬರ್ 29ಕ್ಕೆ ಇಲ್ಲಿಯ ನಗರಸಭೆಯ ಅವಧಿ ಕೊನೆಗೊಳ್ಳುತ್ತಿದೆ. ಆದರೆ ಬೇರೆ ಬೇರೆ ನಗರಸಭೆಯ ಆಡಳಿತಾಧಿಕಾರಿ ನೇಮಕಕ್ಕೆ ನ್ಯಾಯಾಲಯದಿಂದ ತಡೆ ಬಂದಿರುವ ಸುದ್ದಿಯ ಹಿನ್ನೆಲೆಯಲ್ಲಿ ಇಂದಿನ ಸಭೆ ಕೊನೆಯದೋ ಅಥವಾ ಮುಂದುವರಿಯುತ್ತೋ ಎನ್ನುವ ಗೊಂದಲ ಎಲ್ಲರಲ್ಲಿಯೂ ಇದ್ದು ಇನ್ನಷ್ಟೇ ಉತ್ತರ ಸಿಗಬೇಕಿದೆ.
CC camera CC camera ಅಂತ ಹೇಳ್ತಾ ಇದ್ದೇವೆ ವಿನಃ ಎಲ್ಲೂ ಕೂಡ ಅದ್ರ ಬಳಕೆ ಆಗ್ತಾ ಇರೋದ್ರ ಬಗ್ಗೆ ನನಗೆ ಎಲ್ಲೂ ಕಾಣಲಿಲ್ಲ ಆಯುಕ್ತರೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ನಮ್ದು ಇಲ್ಲಿ ಕಾಡೋಳ್ ತಿಮ್ಮಪ್ಪ ಬಡಾವಣೆಗೆ ಹೋಗ್ತಕ್ಕಂಥ ಈ ಸೇತುವೆ ಇದೆ. ಆ ಸೇತುವೆ ಪಕ್ಕದಲ್ಲಿ ದೊಡ್ಡಕ್ಕೆ ಬೋರ್ಡ್ ಇದೆ, ದೊಡ್ಡಕ್ಕೆ ಬೋರ್ಡ್ ಇದೆ, CC ಕ್ಯಾಮರಾದಲ್ಲಿ ಕಣ್ಗಾವಲಲ್ಲಿ ಇದ್ದೀರಿ ಅಂತ ಇದೆ. ಅಲ್ಲಪ್ಪ, ಬೋರ್ಡ್ ಇದೆ. CC camera ಇದೆಯೋ ಇಲ್ಲ ಗೊತ್ತಿಲ್ಲ. ಯಾಕಂದ್ರೆ CC camera ಅಂತ ಅಂದ್ರೆ ಯಾರಿಗೂ ಗೊತ್ತಾಗದೇ ಇದ್ದಾಗೆ ಹಾಕ್ಬೇಕು, ಸರಿ ಇದೆ. ಗೊತ್ತಾಗದೇ ಇದ್ದಾಗೆ ಹಾಕಿದಾರೋ ಅಥವಾ ಗೊತ್ತಾಗೋ ರೀತಿಯಲ್ಲಿ ಅಲ್ಲಿ ಇಲ್ವೋ ಗೊತ್ತಿಲ್ಲ. First point. ಎರಡನೇದು, ಈ CC ಕ್ಯಾಮರಾಗಳನ್ನು ಹಾಕಿರ್ತಕ್ಕಂಥದ್ದು ಯಾಕೆ?
ಅಲ್ಲಿ ಕಸಗಳನ್ನು ಹಾಕಬಾರ್ದು, ಅಲ್ಲಿ ಯಾವುದೇ ರೀತಿಯ ತ್ಯಾಜ್ಯಗಳನ್ನು ಸುರಿಬಾರ್ದು, ಇದು ಇರ್ತಕ್ಕಂಥ ಕಾನ್ಸೆಪ್ಟ್. ಸುಮಾರು ಈಗ 5 ವರ್ಷಗಳ ಅವಧಿ ನಮ್ಮದು, ಬಹುಶಃ ಇದು ಕೊನೆ ಸಭೆ ಅಂತ ಅನ್ಕೊಂಡಿದ್ದೀನಿ. 5 ವರ್ಷಗಳ ಅವಧಿ. ಈ 5 ವರ್ಷಗಳ ಅವಧಿಯಲ್ಲಿ ನಮ್ಮ ಪರಿಸರ ಅಭಿಯಂತರು ಉತ್ತರ ಕೊಡಬೇಕು, ಎಷ್ಟು ಕಡೆ ಆ ಕಸ ಹಾಕೋರ್ನ ಹಿಡಿದಿದ್ದೀರಿ ನೀವು? ಕೊಡ್ಬೇಕಲ್ಲ ಸರ್. ಈಗ ನಾನು ಯಾವುದೋ ಒಂದು ಉದ್ದೇಶಕ್ಕೆ ನಾವಲ್ಲಿ ಅದನ್ನು ಅಳವಡಿಸಿದ್ದೀನಿ ಅಂತ ಅಂದಮೇಲೆ ಅದರ ಸದ್ಬಳಕೆನೂ ಕೂಡ ಆಗ್ಲೇಬೇಕಲ್ಲ. ಇವತ್ತೂ ಕೂಡ ನೀವು ಬಹುಶಃ ಅಲ್ಲಿ ಹಾಕಿ 2.5 ವರ್ಷ ಮೇಲೆ ಆಯ್ತು, ಇವತ್ತೂ ಕೂಡ ಕಸ ಅದೇ ರೀತಿಯಲ್ಲಿ ಅದೇ ಶೈಲಿಯಲ್ಲಿ ಅದು ಬೀಳ್ತಾ ಇದೆ. ಎಲ್ಲೆಲ್ಲಿ ಅದು ಆ ಕಸ ಹಾಕಿದ್ರ ಬಗ್ಗೆ ಕಂಪ್ಲೇಂಟ್ ಆಗಿದ್ರ ಬಗ್ಗೆ ಅವ್ರು ಕರೆಸಿದಿರಿ. ಇದೇ ವಿಷಯಕ್ಕೆ ನಾನು ಒಂದ್ಸತಿ ಒಂದು ಆಟೋದಲ್ಲಿ ಡಂಪ್ ಮಾಡ್ತಾ ಇದ್ರು ಕಸನ. ಆ ಸಂದರ್ಭದಲ್ಲಿ ಅವರಿಗೆ ನಾನು CCTV ಕ್ಯಾಮರಾದಲ್ಲಿ ಇದರಲ್ಲಿ ಕ್ಲಿಪ್ಪಿಂಗ್ ಅನ್ನು ಕಳಿಸಿದ್ದೆ, ಯಾವ್ದ್ರಲ್ಲಿ ವಾಟ್ಸಪ್ ಅಲ್ಲಿ ಕಳಿಸಿದ್ದೆ. ಇದುವರೆಗೂ ನನ್ಗೆ ಹಿಡಿದು ಅವನನ್ನ ಆಟೋದವ್ರನ್ನ ಕರೆಸಿದ್ ನನಗೇನು ಗೊತ್ತಿಲ್ಲ. ಯಾಕೆ ಇಷ್ಟೊಂದು ವ್ಯವಸ್ಥೆ ಕೊಟ್ಟಿದ್ದೀವಿ, ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ವ್ಯವಸ್ಥೆ ಇದೀವಿ, ಏನ್ ಯೂಸ್ ಆಗ್ತಾ ಇದೆ?
ಆಗ್ತಾ ಇದೆ. ಇದು ಈ 7 ಲಕ್ಷ ರೂಪಾಯಿ ಪೋಲ್ ಆಗ್ತಾ ಇರೋದಲ್ವಾ? ಮತ್ತೆ ನೀವು ರೀಟೆಂಡರ್ ಕರಿತೀರಿ, ಮತ್ತು ಅದೇ ತರ ಆಗತ್ತೆ. ನಮ್ಮ ನಗರಸಭೆ ದುಡ್ಡು ತಾನೇ ಪೋಲಾಗ್ತಾ ಇರೋದು. ಹಾಗಾಗಿ ಇದನ್ನ ನೀವು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಆಮೇಲೆ ಟೆಂಡರ್ ಕರೆದೇ ವರ್ಕ್ ಕೊಡ್ರಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಯಾಕಂದ್ರೆ ಇದು ತುಂಬಾ ಅನಾವಶ್ಯಕವಾದ ಒಂದು ಕೆಲಸ ಅಂತ. ಒಂದು ಚೂರು ಎಲ್ಲೂ ಕೂಡ CC camera work ಆಗ್ತಾ ಇಲ್ಲ. ಸುಮ್ನೆ ಹಾಕಿಟ್ಟಿದ್ರಿ ಅಂತ ಶೋಗೆ, ನನ್ನ ವಾರ್ಡಲ್ಲಿ CC camera ಹಾಕಿದೀವಿ, ನೀವು ನೋಡ್ರಿ ನನ್ನ ವಾರ್ಡಲ್ಲಿ CC camera ಅಂದ್ರೆ ನಾವು ಧೈರ್ಯವಾಗಿ ತಿರುಗ್ಬೋದು ಅನ್ನೋ ಒಂದು ಉದ್ದೇಶದಿಂದ ಅಂತ ನನ್ನ ಅನಿಸಿಕೆ ಅಷ್ಟೇ. ಹಾಗಾಗಿ ಇದನ್ನ ಕಮಿಷನರು ಕೂಡ ಪರಿಶೀಲನೆ ಮಾಡ್ಬೇಕು ಅಂತ ನಾನು ಇಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಸುತ್ತ ಕ್ಯಾಮ್ರಾ ಹಾಕಿದ್ವಿ. ಮೊನ್ನೆ ಪಟಾಕಿ ಅಂಗಡಿಯಲ್ಲಿ ಒಂದು ಗಲಾಟೆ ಆಯಿತು. ಪೊಲೀಸ್ನವರು ನಮ್ಮ ಆಫೀಸಿಗೆ ಬಂದುಬಿಟ್ಟು ಅದರದ್ದು ಫುಟೇಜ್ಗಳನ್ನು ತಗೊಂಡು ಹೋಗಿದ್ದಾರೆ. ಇದು ವಿಷಯ ಬೇರೆ ಸರ್. ಏನು ಈ 7,20,000 ನಿರ್ವಹಣೆ ಇದಿದೆ, ಇದು ಈ ಕಸ ಮತ್ತು ನಮ್ಮ ಆಫೀಸಿನ ಪ್ರಿಮೈಸಲ್ಲಿ ಇರ್ತಕ್ಕಂಥ ಕ್ಯಾಮ್ರಾಗಳಿಗೆ ಸಂಬಂಧಪಟ್ಟಂಥ ವಿಚಾರ ಅಲ್ಲ ಸರ್. ಇದು ನಗರದಲ್ಲಿ 63 ಕಡೆ ಸುರಕ್ಷತೆಗೋಸ್ಕರ ನಾವು ಕ್ಯಾಮ್ರಾ ಹಾಕಿದ್ವಿ ಸರ್ಕಲ್ಗಳಲ್ಲಿ. 3-4 ಕಡೆ ಟವರ್ಗಳು ಹಾಕಿದ್ವಿ. ಈಗ ಸಾಗರ್ ಹೋಟೆಲ್ ಸರ್ಕಲ್ಲು ಮತ್ತು BH ರೋಡಲ್ಲಿ ಎಲ್ಲ ಟವರ್ಗಳು ಹಾಕಿದ್ವಿ. ಅದರ ನಿರ್ವಹಣೆ ಅಂದರೆ ಏನು, DYSP ಆಫೀಸಲ್ಲಿ ನೀವು ಎನಿ ಟೈಮ್, ಇವತ್ತು ನಾವು ಮೊನ್ನೆ ಒಂದು ಏನು ಸಭೆ ಸಮಾರಂಭಗಳಲ್ಲಿ ಅಥವಾ ಗಣಪತಿ ಮೆರವಣಿಗೆ ಸಂದರ್ಭದಲ್ಲಿ ಪೊಲೀಸ್ನವರಿಗೆ ಪೊಲೀಸ್ ಬಲಕ್ಕಿಂತ ಜಾಸ್ತಿ ಬಲ ಕೊಟ್ಟಿದ್ದೆ ನಮ್ಮ ನಗರಸಭೆ. ರಾಜ್ಯದಲ್ಲಿಯೇ ಮೊಟ್ಟ ಮೊದಲನೇ ಸಾರಿಗೆ ಒಂದು ನಗರಸಭೆ ಪೊಲೀಸ್ ಜೊತೆಗೆ ಸೇರಿ ಒಂದು ಸುಮಾರು 50-60 ಕ್ಯಾಮ್ರಾಗಳನ್ನು ಹಾಕೊಟ್ಟಿದ್ರೆ.
ಇತ್ತೀಚೆಗೆ ಚೀನಾದಲ್ಲಿ ನಡೆದ ಅಂತಾರಾಷ್ಟ್ರೀಯ ಜೂನಿಯರ್ ಶಟಲ್ ಬ್ಯಾಡ್ಮಿಂಟನ್ ಸ್ಪರ್ಧೆಯಲ್ಲಿ ಭಾರತದ ತಂಡದ ಪರವಾಗಿ ಪಾಲ್ಗೊಂಡ ಗ್ರಾಮೀಣ ಪ್ರತಿಭೆ ಹೊನ್ನೇಸರದ ವಿಭವ ಕೆಆರ್ ಹಾಗೂ ರಾಷ್ಟ್ರೀಯ ಪವರ್ ಲಿಫ್ಟಿಂಗ್ ಸ್ಪರ್ಧೆಯಲ್ಲಿ ವಿಶೇಷ ಸಾಧನೆ ಮಾಡಿದ ಮುಂಗುರವಳ್ಳಿ ಚೈತನ್ಯ ವಿಶೇಷ ಶಿಕ್ಷಣ ಸಂಸ್ಥೆಯ ವಿಶೇಷ ವಿದ್ಯಾರ್ಥಿಗಳಾದ ಶರತ್ ಶೆಟ್ಟಿ, ಲೀಲಾವತಿ, ಅನುಷಾ ಅವರನ್ನು ನಗರಸಭೆ ವತಿಯಿಂದ ಇಂದು ಸನ್ಮಾನಿಸಲಾಯಿತು. ನಗರಸಭೆ ಅಧ್ಯಕ್ಷೆ ಮೈತ್ರಿ ಪಾಟೀಲ್, ಉಪಾಧ್ಯಕ್ಷೆ ಸವಿತಾ ವಾಸು, ಪೌರಾಯುಕ್ತ ಎಚ್.ಕೆ. ನಾಗಪ್ಪ, ಸದಸ್ಯರಾದ ಕೆಆರ್ ಗಣೇಶ್ ಪ್ರಸಾದ್, ಮಧುಮಾಲತಿ, ಗಣಪತಿ ಮಂಡಗಳಲ್ಲಿ, ಲಲಿತಮ್ಮ, ಶ್ರೀನಿವಾಸ್ ಆರ್, ಪ್ರೇಮ ಕಿರಣ್ ಸಿಂಗ್, ಮಧುರಾ ಶಿವಾನಂದ್ ಸೇರಿದಂತೆ ಎಲ್ಲ ಸದಸ್ಯರು ಈ ಸಂದರ್ಭ ಹಾಜರಿದ್ದರು. ಸಾಗರ ತಾಲೂಕಿನ ಅರೆಹದ ನವೋದಯ ಯುವಕ ಸಂಘ, ಶಿವಮೊಗ್ಗ ರೆಡ್ ಕ್ರಾಸ್ ರಕ್ತನಿಧಿ, ಶ್ರೀ ಅಖಿಲ ಹವ್ಯಕ ಮಹಾಸಭಾ ಬೆಂಗಳೂರು, ಅರೆಹದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಸಸರವಳ್ಳಿ, ಜ್ಞಾನಗಿರಿ ಶಿಕ್ಷಣ ಕೇಂದ್ರ ಮರಹನ್ಕುಳಿ ಮತ್ತು ರಕ್ತಬಂಧ ರಾಮಚಂದ್ರಪುರ ಮಠ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ 18ನೇ ವರ್ಷದ ರಕ್ತದಾನ ಶಿಬಿರ ಅರೆಹದ ಸೊಸೈಟಿ ಆವರಣದಲ್ಲಿ ನಡೆಯಿತು. ಭಾರತೀಯ ಭೂಸೇನೆಯ ನಿವೃತ್ತ ಹವಾಲ್ದಾರ್ ಹರೀಶ್ ಶಿಬಿರ ಉದ್ಘಾಟಿಸಿದರು. ಯುವಕ ಸಂಘದ ಅಧ್ಯಕ್ಷ ಎಚ್.ಎಸ್. ಪವನ್ ಕುಮಾರ್, ರೆಡ್ ಕ್ರಾಸ್ ರಕ್ತನಿಧಿಯ ಸಂಚಾಲಕ ಧರಣೇಂದ್ರ ದಿನಕರ್, ಅರೆಹದ ಸೊಸೈಟಿ ಅಧ್ಯಕ್ಷ ಅಶೋಕ್ ಕುಮಾರ್, ಅಖಿಲ ಹವ್ಯಕ ಮಹಾಸಭಾದ ನಿರ್ದೇಶಕ ಹೂಬಾ ಅಶೋಕ್ ಹಾಗೂ ರಕ್ತಬಂಧ ರಾಮಚಂದ್ರಪುರ ಮಠದ ಸಂಚಾಲಕ ಕಿರಣ್ ಮುಂಗುರವಳ್ಳಿ, ಅನುಪಮಾ ಶ್ರೀನಾಥ್ ಸಾರಂಗ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. 93 ಯೂನಿಟ್ ರಕ್ತ ಇಲ್ಲಿ ಸಂಗ್ರಹವಾಯಿತು. ನಮಸ್ಕಾರ.